ಹಾಯ್, ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, RRB Group D ಎಕ್ಸಾಮ್ಗೆ ಸಂಬಂಧಪಟ್ಟಂತ ಮತ್ತು RRB exams ಆಗಲಿ, NTPC exams ಆಗಲಿ, ಈ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಯಾವೆಲ್ಲ ಸಂಬಂಧಪಟ್ಟಿರ್ತಾವಲ್ಲ, ಆ ಎಲ್ಲ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಮೆಂಟಲ್ ಅಬಿಲಿಟಿ ಮ್ಯಾಥ್ಸ್ ರಿಲೇಟೆಡ್ ಕ್ವಶನ್ಸ್ಗಳು ಸಾಕಷ್ಟು ಕೇಳ್ತಿರ್ತಿರ್ತಾನೆ. ಅದು ಸಂಬಂಧಪಟ್ಟಂಥ ಸಾಕಷ್ಟು ಕ್ಲಾಸಸ್ಗಳನ್ನು ಈ ಚಾನಲ್ ಮೂಲಕ ಹೇಳ್ತಾ ಇದ್ದೇನೆ. ಸಾಧ್ಯ ಆದಷ್ಟು ಎಲ್ಲರೂ ಏನು ಮಾಡ್ಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ವಿಡಿಯೋನ ಏನಂತ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಈಸಿಯಾಗಿ ನಾನು ಹೇಳ್ಕೊಡ್ತಾ ಇರ್ತೇನೆ. ಈಗಾಗಲೇ ಹಿಂದಿನ ಪ್ರಶ್ನೆ ಪತ್ರಿಕೆನೇ ನಾ ಏನು ಮಾಡ್ತಾ ಇದ್ದಪ್ಪ ಅಂದ್ರೆ ಮುಂದುವರ್ಸ್ಕೊತಾ ಬರ್ತಾ ಇದ್ದೇನೆ. ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಒಬ್ಬ ಅಂಗಡಿಯಾತ ಒಂದು ಸೈಕಲನ್ನು 1680 ರೂಪಾಯಿಗಳಿಗೆ ಮಾರಿದ ಮೇಲೆ 16% ನಷ್ಟ ಅನುಭವಿಸಿದ್ದಾನೆ. 8% ಡಿಸ್ಕೌಂಟ್ ಕೊಟ್ಟು 15% ಲಾಭ ಪಡಿಬೇಕಾದಲ್ಲಿ ಅದರ ಮಾರುಕಟ್ಟೆ ಬೆಲೆ ಎಷ್ಟು, ಮಾರುಕಟ್ಟೆ ಬೆಲೆ ಎಷ್ಟು ಅಂತ ಕಂಡುಹಿಡಬೇಕಾಗಿದೆ. ಫಸ್ಟ್ ಏನು ಮಾಡಕಪ್ಪ ಅಂದ್ರೆ, ಒಬ್ಬ ಅಂಗಡಿ ಅಥವಾ ಒಂದು ಸೈಕಲ್ 1680 ರೂಪಾಯಿಗಳಿಗೆ ಮಾರಿದ ಮೇಲೆ 16% ನಷ್ಟ ಅನುಭವಿಸ್ತಾನಂತ. ಹಂಗಂದ್ರೆ ಅದನ್ನ ಎಷ್ಟಕ್ಕೆ ಮಾರಿರ್ಬೋದಪ್ಪ ಅಂತೇಳಿ ನೋಡಿದಾಗ, ನೂರಕ್ಕೆ 100%ಗೆ 16% ನಷ್ಟ ಅನುಭವಿಸ್ಯಾನಪ್ಪ ಅಂದ್ರೆ 84% ನಾವು ಮಾರಿರ್ಬೇಕು. ಹಾಗಾದ್ರೆ 100% ಎಷ್ಟು ಇದ್ರ ಬೆಲೆ? ಅದ್ರ ಬೆಲೆ ಎಷ್ಟಾಗಿತ್ತು? ಅವ 1680ಕ್ಕೆ ಮಾರಿಬಿಟ್ಟಾನ, ಅದಕ್ಕೆ 16% ನಷ್ಟ ಅನುಭವಿಸ್ಬಿಟ್ಟಾನ. ಹಾಗಾದ್ರೆ ಈ 84%ಗೆ ಅವ ಮಾರ್ಯಾನ. 84% ಅಂದ್ರೆ ಎಷ್ಟಕ್ಕಾಗೈತೆ ಅದು? 1680 ಆಗೈತಿ. ಹಾಗಾದ್ರೆ ಟೋಟಲ್ 100% ಅಂದ್ರೆ ಎಷ್ಟಾಕಿತ್ತು? 100% ಇತ್ತಂದ್ರೆ ಅದ್ರ ಬೆಲೆ ಎಷ್ಟಾಕಿತ್ತು ಅನ್ನೋ ನನಗೆ ಗೊತ್ತಾಕದ. ಇದು ಅಂದ್ರೆ ಎಷ್ಟು ಅಂತ ಕಂಡುಹಿಡಿರಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಸರ್ ಮಾಡ್ರಿ, ಅಥವಾ ಇಲ್ಲಿದ್ದು ಇಲ್ಲಿ ಅನ್ನೋದು ಗುಣಿಸಿ ನೀವು ಮಾಡ್ಬೋದು. ಸಾಧ್ಯ ಆದಷ್ಟು ಹಿಂಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. 1680 ಇಂಟು ಎಷ್ಟಪ್ಪ ಅಂದ್ರೆ ಮೇಲೆ 100 ಹೋಗ್ತದೆ, ಕೆಳಗಡೆ ಎಷ್ಟಪ್ಪ ಅಂದ್ರೆ 84. ಇದು ಒಂದನೇ ಸ್ಟೆಪ್. ಈಗ ನೋಡ್ರಿ, ಇಲ್ಲಿ ಕ್ಯಾನ್ಸಲ್ ಮಾಡ್ತಿರ್ತಾನೆ. ಯಾವ್ಯಾವ ಬಗ್ಗೆ ಕ್ಯಾನ್ಸಲ್ ಮಾಡೋಣ ಇದನ್ನ? 12 ಬಗ್ಗೆ ಕ್ಯಾನ್ಸಲ್ ಮಾಡ್ರೆ 12 ಏಳು ಎಷ್ಟಪ್ಪ ಅಂದ್ರೆ 84, 12 ಒಂದ್ಲೆ 12, ಇನ್ನು ಎಷ್ಟು ಉಳಿತದಪ್ಪ ಅಂದ್ರೆ 4 ಉಳಿತದ. 12 ನಾಲ್ಕಲೆ 48, ಇದೊಂದು ಜೀರೋ ಐತಿ ಜೀರೋ. ನೆಕ್ಸ್ಟ್ ಏಳು ಒಂದೇ ಏಳು, ಏಳು ಎರಡಲೆ 14, ಇದು 20ಆಯಿತು. ನೆಕ್ಸ್ಟ್ ಎರಡು ಒಂದ್ಲೆ ಎರಡು, ಇದೊಂದು ಜೀರೋ, ಇಲ್ಲಿ ಎರಡು ಜೀರೋ, ಮೂರು ಜೀರೋ. ಹಾಗಾದ್ರೆ 2000 ರೂಪಾಯಿ ಬಂತು. ಹಾಗಾದ್ರೆ ಮೂಲ ಬೆಲೆ ಏನಾಗಿರ್ತದಪ್ಪ ಅಂದ್ರೆ 2000 ರೂಪಾಯಿ ಆಗಿರ್ತದೆ. ಈ 2000 ರೂಪಾಯಿ ಆಗೈತಲ್ಲ, ಈ 2000 ರೂಪಾಯಿಗೆ ಮತ್ತು 2000 ರೂಪಾಯಿಗೆ 8% ಡಿಸ್ಕೌಂಟ್ ಕೊಡ್ತಾರಂತ. ಅನುಭವಿಸ 8% ಡಿಸ್ಕೌಂಟ್ ಕೊಡ್ತಾನೆ. ಡಿಸ್ಕೌಂಟ್ ಕೊಟ್ಟಿದ್ದಷ್ಟೇ ಅಲ್ಲ, ಮತ್ತು ಅದಕ್ಕೆ 15% ಲಾಭ, 15% ಲಾಭ ಆಗ್ಬೇಕಾಗ್ಯದ. 2000 ರೂಪಾಯಿಗೆ 8% ಡಿಸ್ಕೌಂಟ್ ಕೊಡ್ತಾನಪ್ಪ ಅಂದ್ರೆ, ನೂರಕ್ಕೆ 8% ಡಿಸ್ಕೌಂಟ್ ಕೊಟ್ಟಾನಂದ್ರೆ ಅವ ಎಷ್ಟಕ್ಕೆ ಮಾರಬೇಕೀಗ? 92. ಅಂದ್ರೆ ನೂರಕ್ಕೆ 8% ಡಿಸ್ಕೌಂಟ್ ಅಪ್ಪ ಅಂದ್ರೆ 8 ತೆಗೀರಿ, 92. ಈ 92 ಅಂದ್ರೆ ಎಷ್ಟಪ್ಪ ಅಂದ್ರೆ 2000 ರೂಪಾಯಿ. ಹಾಗಾದ್ರೆ ನನಗೇನಾಗಬೇಕಾಗೈತಿ ಈಗ? 15% ಲಾಭ ಆಗ್ಬೇಕಾಗೈತಿ. ಅಂದ್ರೆ ಲಾಭ ಅಂದ್ರೆ ನೂರಕ್ಕೆ 15% ಲಾಭ ಅಂದ್ರೆ 115 ಅಂತ ಬರ್ಕೋಬೇಕು. 115 ಅಂದ್ರೆ ಇದು ಎಷ್ಟು ಅಂತೇಳಿ ಮತ್ತೆ ಸೇಮ್ ಅಗೇನ್ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. 2000 ಇಂಟು 115 ಡಿವೈಡೆಡ್ ಬೈ ಎಷ್ಟಿತ್ತಪ್ಪ ಅಂದ್ರೆ 92.
ಇದನ್ನ ನಾಲ್ಕರ ಮುಗಿಯಾಗ ಕ್ಯಾನ್ಸಲ್ ಮಾಡ್ತೀನಿ ನೋಡ್ರಿ. ನಾಲ್ಕು ಎರಡಲೇ ಎಂಟು, ಇನ್ನು ಒಂದು ಉಳಿತದೆ, ನಾಲ್ಕು ಮೂರಲೆ ಹನ್ನೆರಡು. ನೆಕ್ಸ್ಟ್ ನಾಲ್ಕು ಐದಲೇ 20, ಎರಡು ಜೀರೋ ಇದಾವು ಜೀರೋ. ಇಪ್ಪತ್ತ್ಮೂರು ಒಂದೇ ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಐದಲೇ ಎಷ್ಟಪ್ಪ ಅಂದ್ರೆ 115, ಮೂರು ಐದಲೇ 115. ನೆಕ್ಸ್ಟ್ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ನಾಲ್ಕು ಐದಲೇ ಅದ ಇದು, ನಾಲ್ಕು ಐದಲೇ ಇದು, ನಾಲ್ಕು ನಾಲ್ಕಲೆ ಹದಿನಾರು ಆಗ್ಬಿಟ್ಟು ಇಲ್ಲಿ ನಾಲ್ಕು ಎರಡಲೇ ಎಂಟು ಹೊಡೆದಿದೆ. ನೆಕ್ಸ್ಟ್ ಒಂದು ಉಳಿತದ್ದು ನಾಲ್ಕು ಮೂರಲೆ ಹನ್ನೆರಡು. ನೆಕ್ಸ್ಟ್ ನಾಲ್ಕು ಐದಲೇ ಎಷ್ಟಪ್ಪ ಅಂದ್ರೆ 20. ಇನ್ನು ಐದು ಐದಲೇ ಎಷ್ಟಪ್ಪ ಅಂದ್ರೆ ಐದು ಐದಲೇ ಇಲ್ಲಿ ಐದು ಐತಿ, ಐದುನೂರು ಐತಿ, ಐದು ಐದಲೇ 25, ಇವು ಎರಡು ಜೀರೋ ಇದಾವೆ, ಎರಡು ಜೀರೋ, 2500 ರೂಪಾಯಿ. ಹಾಗಾದರೆ ಅಮೌಂಟ ಬಂದಿದ್ದು ಎಷ್ಟಪ್ಪ ಅಂದ್ರೆ 2500 ರೂಪಾಯಿ. ಹಾಗಾದರೆ ಆ ಮಾರುಕಟ್ಟೆ ಬೆಲೆ ಎಷ್ಟಿರಬೇಕಪ್ಪ ಅಂದ್ರೆ 2500 ರೂಪಾಯಿ ಆಗಿರಬೇಕು. ಈ ಥರ ಈ ಕ್ವಶನ್ಸ್ಗಳನ್ನು ಏನು ಮಾಡಬೇಕಪ್ಪ ಅಂದ್ರೆ ಇದನ್ನು ಬಿಡಿಸ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಡೈರೆಕ್ಷನ್ಸ್ಗಳ ಮೇಲೆ ಫಿಕ್ಸ್ ಒಂದು ಕ್ವಶನ್ಸ್ ಬರುವುದೇ. ಎ ಮತ್ತು ಬಿ ಒಂದು ನಿರ್ದಿಷ್ಟ ಸ್ಥಳದಿಂದ ಪ್ರಯಾಣ ಪ್ರಾರಂಭಿಸುತ್ತಾರೆ. ಎಯು 5 ಕಿಲೋಮೀಟರ್ ಪೂರ್ವಕ್ಕೆ ಪ್ರಯಾಣಿಸಿ ನಂತರ ಎಡಕ್ಕೆ ತಿರುಗಿ 6 ಕಿಲೋಮೀಟರ್ ಪ್ರಯಾಣಿಸಿ ಬಲಕ್ಕೆ ತಿರುಗಿ 1 ಕಿಲೋಮೀಟರ್ ಪ್ರಯಾಣಿಸುತ್ತಾನೆ. ಬಿಯು 2 ಕಿಲೋಮೀಟರ್ ಉತ್ತರಕ್ಕೆ ಪ್ರಯಾಣಿಸಿ ಬಲಕ್ಕೆ ತಿರುಗಿ 3 ಕಿಲೋಮೀಟರ್ ಪ್ರಯಾಣಿಸುತ್ತಾನೆ. ಎಯು ಬಿ ಇಂದ ಎಷ್ಟು ದೂರದಲ್ಲಿರ್ತಾನೆ ಅಂತ ಕ್ವಶನ್ಸ್ನ ಕೇಳ. ಇಲ್ಲಿ ನೋಡ್ರಿ, ಕ್ವಶನ್ಸ್ ಯಾವ ಥರ ಬಿಡಿಸ್ಬೇಕು. ಎ ಮತ್ತು ಬಿ ನಿರ್ದಿಷ್ಟ ಸ್ಥಳದಿಂದ ಪ್ರಾರಂಭಿಸ್ತಾರೆ. ಎ 5 ಕಿಲೋಮೀಟರ್ ಪೂರ್ವಕ್ಕೆ ಪ್ರಯಾಣಿಸ್ತಾನೆ. ಇಲ್ಲಿ ಒಬ್ಬ ನಿಂತಿದ್ದಾನೆ. ಎ 5 ಕಿಲೋಮೀಟರ್ ಎಲ್ಲಿಗೆ ಹೋಗ್ತಾನಪ್ಪ ಅಂದ್ರೆ ಪೂರ್ವಕ್ಕೆ ಹೋಗ್ತಾನೆ. ಎ ಹೊಂಟಿದ್ದಾನೆ ಈಗ, ಇದು ಆರಂಭ ಸ್ಥಳದ್ದು ಎದಿದು. ಎ 5 ಕಿಲೋಮೀಟರ್ ಏನು ಮಾಡ್ತಪ್ಪ ಅಂದ್ರೆ ಪೂರ್ವಕ್ಕೆ ಹೋದ. ನಂತರ ಎಡಕ್ಕೆ ತಿರುಗಿ 6 ಕಿಲೋಮೀಟರ್ ಹೋಗ್ತಾನೆ. ಎಡಕ್ಕೆ ಅಂದ್ರೆ ಮೇಲೆ, ಇದು ಲೆಫ್ಟ್ ಇದು ರೈಟ್. ಎಡಕ್ಕೆ ತಿರುಗಿ 6 ಕಿಲೋಮೀಟರ್ ಹೋಗ್ತಾನೆ. ಎಡಕ್ಕೆ ತಿರುಗಿ 6 ಕಿಲೋಮೀಟರ್ ಪ್ರಯಾಣಿಸಿ ಬಲಕ್ಕೆ ತಿರುಗಿ 1 ಕಿಲೋಮೀಟರ್ ಹೋಗ್ತಾನೆ. ಇದು ಲೆಫ್ಟ್ ರೈಟ್. ಬಲಕ್ಕೆ ತಿರುಗಿ ಎಷ್ಟು ಹೋಗ್ತಾನಂತ 1 ಕಿಲೋಮೀಟರ್ ಪ್ರಯಾಣಿಸುತ್ತಾನೆ. ಇನ್ನು ಬಿದು ಏನಪ್ಪಾ ಅಂದ್ರೆ ಈ ಬಿ ಹೋಗ್ತಾನೆ ಈಗ ನಿರ್ದಿಷ್ಟ ಸ್ಥಳ ಇಬ್ರು ಇಲ್ಲಿ ಇಲ್ಲಿಂದ ಇನ್ನು ಇವನು ಕೂಡ ಬಿನೇ ಇಲ್ಲಿ ಇಲ್ಲಿಂದನೇ ಹೋಗ್ತಾನೆ ಈಗ. ಬಿಯು 2 ಕಿಲೋಮೀಟರ್ ಉತ್ತರಕ್ಕೆ ಪ್ರಯಾಣಿಸಿ 2 ಕಿಲೋಮೀಟರ್ ಉತ್ತರಕ್ಕೆ ಹೋಗ್ತಾನಂತ. ಮೇಲೆ ಹಿಂಗೆ ಇದು 6 ಐತಿ, ಹಾಗಾದ್ರೆ 2 ಕಿಲೋಮೀಟರ್ ಉತ್ತರ ಅಂದ್ರೆ ಇಷ್ಟೇ ಕಳಿಸ್ರಿ. 2 ಕಿಲೋಮೀಟರ್ ಉತ್ತರಕ್ಕೆ ಹೋದ. ನೆಕ್ಸ್ಟ್ ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ಉತ್ತರಕ್ಕೆ ಪ್ರಯಾಣಿಸಿ ಬಲಕ್ಕೆ ತಿರುಗಿ 3 ಕಿಲೋಮೀಟರ್, ಇದು ಲೆಫ್ಟ್ ಇದು ರೈಟ್, ಬಲಕ್ಕೆ ತಿರುಗಿ ಇದು 5 ಐತಿ, ಅವ ಏನು ಮಾಡೋಣಪ್ಪ ಅಂದ್ರೆ 3 ಅಂದ್ರೆ ಇಷ್ಟೇ ಇರೋದು, 3 ಕಿಲೋಮೀಟರ್ ಪ್ರಯಾಣಿಸುತ್ತಾನೆ. ಎಯು ಬಿ ಇಂದ ಎಷ್ಟು ದೂರದಲ್ಲಿರುತ್ತಾನೆ ಅಂತ ಕ್ವಶನ್ಸ್ ಕೇಳ್ತಾನೆ. ಎಯು ಬಿ ಇಂದ ಎಷ್ಟು ದೂರದಲ್ಲಿರ್ತಾನೆ. ಎ ಎಲ್ಲಿದಾನ ಈಗ? ಎ ಎಲ್ಲಿದಾನಪ್ಪ ಅಂದ್ರೆ ಇಲ್ಲಿ ನಿಂತಿದ್ದಾನೆ ಹೋಗಿ. ಬಿ ಎಲ್ಲಿದಾನ? ಇಲ್ಲದಾನ ಈಗ. ಹಾಗಾದ್ರೆ ಇಲ್ಲಿಂದ ಇವ ಎಷ್ಟು ದೂರದಲ್ಲಿರ್ತಾನೆ ಅಂತ ಕ್ವಶನ್ಸ್ನ ಕೇಳ. ಇಲ್ಲಿಂದ ಎಷ್ಟು ದೂರದಲ್ಲಿರ್ತಾನೆ? ಈಗ ನೋಡ್ರಿ, ಇದಕ್ಕೆ ಏನು ಹಾಕೋಬೇಕಪ್ಪ ಅಂದ್ರೆ ಒಂದು ಪೈಥಾಗೋರಸ್ನ ಥೇರಮ್ ಗತ್ಲೆನೆ ಹಾಕೋಬೇಕು. ಯಾವ ಥರ ಹಾಕೋಬೇಕು ನೋಡ್ರಿ, ಈಗ ಆಲ್ರೆಡಿ ಇಲ್ಲಿಂದ ಇಲ್ಲಿಗೆ ಬಂದನ 3 ಕಿಲೋಮೀಟರ್. ಹಾಗಾದ್ರೆ ಟೋಟಲ್ ಇದು ಎಷ್ಟು ಡಿಸ್ಟೆನ್ಸ್ ಐತಿ? 5 ಐತಿ. ಹಾಗಾದ್ರೆ ಇಲ್ಲಿಂದ ಇನ್ನ ಎಷ್ಟು ಕಿಲೋಮೀಟರ್ ತಾನೆ ನೀವು? ಇದು ಇನ್ನ 2 ಕಿಲೋಮೀಟರ್ ಐತಿ, ಇಲ್ಲಿ 2 ಐತಿ, ಈ 2. ನೆಕ್ಸ್ಟ್ ಇಲ್ಲಿಂದ ಇದು 1 ಕಿಲೋಮೀಟರ್ ಐತಿ. ಹಾಗಾದ್ರೆ ಟೋಟಲ್ ಇದು ಎಷ್ಟೈತಿ? 1 ಐತಿ. 2 1 ಎಷ್ಟಾಯ್ತು? ಇದು 3 ಕಿಲೋಮೀಟರ್ ಆಯ್ತು. ಇನ್ನು ಇಲ್ಲಿಂದ ಇದಕ್ಕೆ ನೋಡ್ರಿ, ಹಿಂಗ ಇಲ್ಲಿ ಇದು ಟೋಟಲ್ ಎಷ್ಟೈತಿ? 6 ಆಯ್ತು. ಇಲ್ಲಿಂದ ಇದಕ್ಕೆ ಎಷ್ಟು ಬಂದ? 2 ಬಂದಾನ. ಹಾಗಾದ್ರೆ ಇನ್ನ ನಾ ಇಲ್ಲಿ ಮ್ಯಾಗ ಹೋಗ್ಬೇಕಪ್ಪ, ಇನ್ನ ಎಷ್ಟಾಗಬೇಕು? ಇಲ್ಲಿ 2, ಈಗ ಆಲ್ರೆಡಿ 2 ಐತಿ. ಈಗ ಇನ್ನ ಮ್ಯಾಗ ಹೋಗ್ಬೇಕಂದ್ರೆ 4 ಹೋಗ್ಬೇಕಾ? ಹಾಗಾದ್ರೆ ಕೆಳಗಡೆ ಎಷ್ಟೈತಿ? 3 ಐತಿ. ಕೆಳಗಡೆ 3, ಇಲ್ಲಿ 4. ಹಾಗಾದ್ರೆ ಇದು ಪೈಥಾಗೋರಸನ್ ಥಿಯರಮ್ ಪ್ರಕಾರ 2, 3 ಮತ್ತು 4 ಇತ್ತಪ್ಪ ಅಂದ್ರೆ ಆತನ ಡಿಸ್ಟೆನ್ಸ್ ಎಷ್ಟಿರ್ತದಪ್ಪ ಅಂತ ಹೇಳಿದ್ದೀನಿ, 5 ಕಿಲೋಮೀಟರ್ ಡಿಸ್ಟೆನ್ಸ್ದಲ್ಲಿ ಇರ್ತಾನೆ. 5 ಕಿಲೋಮೀಟರ್. ಸರ್ ಹೆಂಗೆ ಬರ್ದ್ರಿ 5 ಕಿಲೋಮೀಟರ್ ಅಂತೇಳಿ? 5 ಕಿಲೋಮೀಟರ್ ಹೆಂಗಪ್ಪ ಅಂದ್ರೆ ಇದನ್ನ ಎ, ಇದು ಬಿ, ಇದು ಸಿ ಅಂತ ತಿಳ್ಕೊಬೇಕು. ಲಂಬಕೋನ ತ್ರಿಭುಜ ಅಂತ ಮಾಡ್ಕೋಬೇಕು. ಮಾಡ್ಕೊಂಡು A C square is equal to A B square plus B C square ಅಂತ ಕರಿತೀವಿ. A C square is equal to A B square plus ಏನು ಮಾಡ್ತೀವಪ್ಪ ಅಂದ್ರೆ ಬಿ ಸಿ ಸ್ಕ್ವೇರ್ ಅಂತೇಳಿ ನಾವು ಮಾಡ್ತೇವೆ. ಹಾಗಾದ್ರೆ ಎ ಸಿ ಒಂದು ಕಾರಣ, ಎ ಸಿ ಸ್ಕ್ವೇರ್ ನಿನಗೆ ಗೊತ್ತಿಲ್ಲ. ಎ ಬಿ ಎಷ್ಟೈತಿ ನೋಡ್ರಿ, ಎ ಬಿ ಒಂದು ಬಾಹು ಎಷ್ಟೈತಿ? ಇಲ್ಲಿ 4 ಐತಿ, 4 ಸ್ಕ್ವೇರ್ ಪ್ಲಸ್ ಬಿ ಸಿ ಎಷ್ಟೈತಿ? ಬಿ ಸಿ ಇದು 2, ಇದು 1, ಟೋಟಲ್ ಆಗಿ ಎಷ್ಟಾಯ್ತು ಅಂತ ಹೇಳಿದೀನಿ, 3 ಆಗುತ್ತೆ. ಬಿ ಸಿ ಎಷ್ಟಪ್ಪ ಅಂದ್ರೆ 3 square. A C square is equal to 4ರ ವರ್ಗ ಎಷ್ಟಪ್ಪ ಅಂದ್ರೆ 16, 3 ವರ್ಗ ಎಷ್ಟಪ್ಪ ಅಂದ್ರೆ 9, 16 9 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 25. ಹಾಗಾದ್ರೆ ಎ ಸಿ ಸ್ಕ್ವೇರ್ ಐತಿ ಇದು, ನನಗೆ ಬರೀ ಎ ಸಿ ಅಷ್ಟೇ ಬೇಕು. ಹಾಗಾದ್ರೆ 25 ಎಷ್ಟರ ವರ್ಗ? 5ರ ವರ್ಗ. ಹಾಗಾಗಿ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 5. ಆಪ್ಷನ್ಸ್ ಎಲ್ಲೈತಿ? ಆಪ್ಷನ್ಸ್ 3ರಾಗೈತಿ. 3 is the right answer ಆಗ್ತದೆ. ಈ ಕೂಡ್ನ ಎಲ್ಲ ನೀವು ಬೇಸಿಕ್ ಕಾನ್ಸೆಪ್ಟ್ಲಿಂತ ಗೊತ್ತಾಗಬೇಕಪ್ಪ ಅಂದ್ರೆ ಡೈರೆಕ್ಷನ್ಸ್ ಚಾಪ್ಟರ್ಗಳನ್ನ ಹೇಳಿದ್ದೀನಿ, ಅಲ್ಲಿ ನೋಡ್ಕೋಬೇಕು. ಅವು ನೋಡ್ಕೊಂಡಿದ್ದೆ ಕರೆ ಆಯ್ತಪ್ಪ ಅಂದ್ರೆ ನಿಮ್ಗೆ ಇವು ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ಗೊತ್ತಾಗ್ತಾವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಒಂದು ಏನಿದೆಯಪ್ಪ ಅಂದ್ರೆ ಬಿಟ್ಟು ಹೋದ ಸಂಖ್ಯೆ ಇದೆ. ಆ ಸಂಖ್ಯೆನ ಏನು ಮಾಡ್ಬೇಕಪ್ಪ ಅಂದ್ರೆ ಫೈಂಡ್ ಔಟ್ನ ಮಾಡ್ಬೇಕು. ಯಾವ ಥರ ಇದೆ ಸಂಖ್ಯೆ? ಪ್ರಶ್ನಾರ್ಥಕ ಚಿಹ್ನೆ ಅಂದ್ರೆ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಬಿಟ್ಟು ಹೋದಂಥ ಸಂಖ್ಯೆನ ಕಂಡುಹಿಡಿಬೇಕು. ಇದು ಯಾವ್ಯಾವ ಥರ ಇದಾವಪ್ಪ ಅಂದ್ರೆ ನಂಬರು ಇದು 240, ಅಕ್ಷರಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ ನೋಡ್ರಿ, 240. ಇದು ಎಷ್ಟೈತೆ? 103 ಇದೆ. ನೆಕ್ಸ್ಟ್ ಇದು 117 ಐತಿ, ಇದು 08 ಐತಿ. ಹೌದಾ? ಈ ಎಲ್ಲ ಸಂಖ್ಯೆಗಳನ್ನ ನೋಡಿದಾಗ ಇಲ್ಲಿ ಬರೀ 2 ಬಂದೈತಿ. 2 ಬರ್ಬೇಕಪ್ಪ ಅಂದ್ರೆ ಏನಾಗಿರ್ಬೋದು ಇವು ಸಂಖ್ಯೆಗಳು ಅಂತೇಳಿ ನೋಡಿದಾಗ ಈಗ 240 103 ಕೂಡಿಸ್ತೀನಿ. 240 ಪ್ಲಸ್ 103 ಕೂಡಿಸ್ತೀನಿ, ಎಷ್ಟು ಬರ್ತೈತೆ ನೋಡ್ರಿ ಇದು 3 4 2 1 ಎಷ್ಟಪ್ಪ ಅಂದ್ರೆ 3, 343 ಬಂತು. ಆ 240 103 ಕೂಡಿಸಿದಾಗ 343 ಬಂತು. ಈ 343 ಎಷ್ಟು ವರ್ಗಪ್ಪ ಅಂದ್ರೆ ಎಷ್ಟು ಘನಪ್ಪ ಅಂದ್ರೆ 7ರ ಘನ, 7 ಕ್ಯೂಬ್ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ 117 1 8 ಕೂಡಿಸ್ರಿ. 117 8 ಕೂಡಿಸಿದಾಗ ಎಷ್ಟಪ್ಪ ಅಂದ್ರೆ 117. ಈ ಕಡೆ 3 ಕೂಡಿಸಿದ ಎಷ್ಟಪ್ಪ ಅಂದ್ರೆ 120 ಆಯ್ತು, ಮ್ಯಾಗಿದ್ದು 125 ಆಯ್ತು. 125 ಎಷ್ಟು ಘನ ಇದು? 5ರ ಘನ, ಹೌದಾ? ಹಾಗಾದ್ರೆ 7ರ ಘನ ಒಳಗಡೆ 5ರ ಘನ ಕಳೆದ್ರೆ 7ರಾಗ 5 ಕಳೀರಿ ಎಷ್ಟಪ್ಪ ಅಂದ್ರೆ 2 ಉಳಿತು. ಹಾಗಾದ್ರೆ 2 ಇಲ್ಲಿ ಸರಿಯಾಗಿ ಮ್ಯಾಚ್ ಆಗಿದೆ.
ಅದೇ ರೀತಿಯಾಗಿ 309 ಒಂದು 203 ಇದೆ, ಕೂಡಿಸಿದ್ರೆ ಸೇಮ್ 309 ಮತ್ತು 203ನ ಏನು ಮಾಡಬೇಕಪ್ಪ ಅಂದ್ರೆ ಕೂಡಿಸ್ಬೇಕು. 9 1 3 ಎಷ್ಟಪ್ಪ ಅಂದ್ರೆ 12, 1 ನೆಕ್ಸ್ಟ್ 3 2 5, 512. 512 ಇದು ಎಷ್ಟು ಘನ ಇದು? ಎಂಟರದ್ದು, ಎಂಟರ ಘನ 512. ನೆಕ್ಸ್ಟ್ 25 1 39 ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ 64 ಆಯಿತು. 64 ಆಯ್ತಾ? ಹಾಗಾದರೆ ನಾಲ್ಕರ ಘನ ಎಷ್ಟಪ್ಪ ಅಂದ್ರೆ 64. ಇದು ಎಷ್ಟು? 512ರ ಒಳಗಡೆ, ಸಾರಿ, ಎಂಟರ ನಾಲ್ಕು ಕಳೀರಿ, ಎಂಟರ ನಾಲ್ಕು ಕಳೆದ್ರೆ 4 ಕಿಲೋಮೀಟ್ರು ಇಲ್ಲಿ ಬರ್ತದೆ. ಹೌದಾ? ಎಂಟರ ಘನ 512 ಒಂದದ. 25 39 ಕೂಡಿಸಿ 64, ಅದು ನಾಲ್ಕರ ಘನ. ಎಂಟರ ಘನ ಒಳಗಡೆ ನಾಲ್ಕು, ಎಂಟರ ನಾಲ್ಕು ಕಳೀರಿ ನಾಲ್ಕು ಬರ್ತದೆ. ಅದೇ ರೀತಿಯಾಗಿ ಸೇಮ್ 625 104, 625 104 ಕೂಡಿಸ್ರಿ, ಐದು ನಾಲ್ಕು ಎಷ್ಟಪ್ಪ ಅಂದ್ರೆ ಒಂಬತ್ತು, ಎರಡಕ್ಕೆ ಎರಡು, ಆರು ಒಂದು ಏಳು, 729. 729 ಇದು ಒಂಬತ್ತರದ್ದು, ಒಂಬತ್ತರ ಘನ. ನೆಕ್ಸ್ಟ್ 115, 115. ನೆಕ್ಸ್ಟ್ ಎಷ್ಟಪ್ಪ ಅಂದ್ರೆ 101, ಐದು ಒಂದು ಆರು, ಒಂದಕ್ಕೊಂದು 216. 216 ಇದು ಎಷ್ಟರದಪ್ಪ ಅಂದ್ರೆ ಆರರ ಘನ. ಹಾಗಾದ್ರೆ ಒಂಬತ್ತರಾಗ ಆರು ಕಳೀರಿ ಮೂರು ಬರ್ಬೇಕು. ಹಾಗಾದ್ರೆ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಬರ್ಬೇಕಾದಂಥ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಆಪ್ಷನ್ಸ್ 1 3. 3 ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಕ್ವಶನ್ಸ್ನ ನಿಮ್ಗೆ ಕೇಳಿದಾಗ ಒಂದು ಮ್ಯಾಚ್ ಆತಪ್ಪ ಅಂದ್ರೆ ಎಲ್ಲಕ್ಕೂ ಅದೇ ಥರ ಏನು ಮಾಡ್ಕೋತ ಹೋಗ್ಬೇಕಪ್ಪ ಅಂದ್ರೆ ಚೆಕ್ ಮಾಡ್ಕೋತ ಹೋಗ್ಬೇಕು. ನೆಕ್ಸ್ಟ್ ಕ್ವಶನ್ಸ್, when diagram ಮೇಲೆ ಒಂದು ಕ್ವಶನ್ಸ್ನ ಕೇಳ್ತಾ ನೋಡ್ರಿ. ಈ ಕೆಳಗಿನ ಯಾವ ವೆನ್ ರೇಖಾಚಿತ್ರವು ಪರ್ವತಗಳು, ಭೂಮಿ ಮತ್ತು ಅರಣ್ಯಗಳ ನಡುವಿನ ಉತ್ತಮ ಸಂಬಂಧವನ್ನು ಸೂಚಿಸುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇದ್ರ ಒಳಗಡೆ ಪರ್ವತಗಳು ಯಾವುವು, ನೆಕ್ಸ್ಟ್ ಭೂಮಿ ಯಾವುದು ಮತ್ತು ಅರಣ್ಯಗಳ ನಡುವಿನ. ಇದು ನೋಡ್ರಿ, ಇದನ್ನ ಪರ್ವತ, ಇದು ಭೂಮಿ, ನೆಕ್ಸ್ಟ್ ಇನ್ನೊಂದೇನೈತಿ, ಇದು ಅರಣ್ಯ ಅಂತ ಕರ್ತೇವಪ್ಪ ಅಂದ್ರೆ ಪರ್ವತನ ಬೇರೆ, ಆ ಪರ್ವತ ಯಾವ ಭೂಮಿ ಒಳಗಡೆ ಇರಂಗಿಲ್ಲ ನಾವು, ಹೀಗಾಗಿ ಸಂಬಂಧನೇ ಇಲ್ಲ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಹೋಗ್ತದೆ. ಇನ್ನು ನೆಕ್ಸ್ಟ್ ಇದನ್ನು ಭೂಮಿ ಅಂತ ತಗೊಂಡು ಅಂತಿಕೋ, ಭೂಮಿ ಒಳಗಡೆ ಪರ್ವತಗಳು ಬಂದವು, ಭೂಮಿ ಬಿಟ್ಟು ಅರಣ್ಯಗಳೇನು ಹೊರಗದವ, ಸಪ್ರೇಟ್ ಅದಾವ. ಹೀಗಾಗಿ ಇದು ಕೂಡ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ತಪ್ಪು ಆಗ್ತದೆ. ಇನ್ನು ನೆಕ್ಸ್ಟ್ ಇದನ್ನು ಭೂಮಿ ಅಂತ ತಗೊಂಡೆ ನಾ, ಇದು ಭೂಮಿ, ಭೂಮಿ ಒಳಗಡೆ ಪರ್ವತಗಳನ್ನು ಅದಾವೆ ಮತ್ತು ಅರಣ್ಯನೂ ಇದಾವೆ. ಹೀಗಾಗಿ ಇದು ಒಂದಿಷ್ಟನ ಸೂಕ್ಷ್ಮವಾಗಿ C is the right answer ಅಂತೇಳಿ ಹಾಕಿ ಬರ್ಬೋದು. ಬಟ್ ಸ್ವಲ್ಪ ವಿಚಾರ ಮಾಡಿದಾಗ ಸಿನೂ ಕೂಡ ಏನಾಗ್ತದಪ್ಪ ಅಂದ್ರೆ ಸ್ವಲ್ಪ ತಪ್ಪಾಗ್ತದೆ. ಯಾಕೆ ತಪ್ಪಾಗ್ತದೆ? ಈಗ ನೋಡ್ರಿ, ಆಪ್ಷನ್ಸ್ 1 ರೈಟ್ ಆನ್ಸರ್ ಆಗ್ತದೆ. ಹೆಂಗೆ ರೈಟ್ ಆನ್ಸರ್ ಆಯಿತು? ಇಲ್ಲಿ ಇದು ಏನಂತಪ್ಪ ಅಂದರೆ ಇದು ಭೂಮಿ, ಇದು ಹೌದಾ? ಇದು ಏನಂತ ಕರಿತಪ್ಪ ಅಂದ್ರೆ ಭೂಮಿ. ಭೂಮಿ ಒಳಗಡೆ ಇವು ಪರ್ವತಗಳು, ಭೂಮಿ ಒಳಗಡೆ ಇವು ಪರ್ವತಗಳು. ಅದೇ ಪರ್ವತಗಳ ಒಳಗಡೆ ಸ್ವಲ್ಪ ಅರಣ್ಯ ಕೂಡ ಏನಾಗಿದೆಪ್ಪ ಅಂದ್ರೆ ಹಂಚಿಕೆ ಆಗಿದೆ. ಹೀಗಾಗಿ ಅರಣ್ಯಗಳು ಎಲ್ಲ ಪರ್ವತಗಳಲ್ಲಿ ಕೂಡ ಈ ದೊಡ್ಡ ದೊಡ್ಡ ಪರ್ವತಗಳು ಇರ್ತವೆ, ಆ ಪರ್ವತದಾಗ ಅರಣ್ಯಗಳದಾವ ಹೌದು. ಇನ್ನು ಕೆಲವು ಅರಣ್ಯ ಪ್ರದೇಶಗಳದಾವ, ಅರಣ್ಯ ಪ್ರದೇಶದಲ್ಲಿ ಪರ್ವತಗಳದಾವ. ಹಾಗಾದ್ರೆ ಅವೆರಡರ ಒಳಗಡೆ ಅದರ ಸ್ವಲ್ಪ ಭಾಗ ಇದೆ, ಇದು ಸ್ವಲ್ಪ ಭಾಗ ಇದೆಯಪ್ಪ ಅಂದ್ರೆ ಎಲ್ಲ ಅರಣ್ಯ ಒಳಗಡೆ ಕೆಲವು ಭಾಗ ಏನದಪ್ಪ ಅಂದ್ರೆ ಪರ್ವತಗಳಿದಾವೆ, ಕೆಲವು ಅರಣ್ಯ ಒಳಗಡೆ ಕೆಲವು ಭಾಗ ಏನದಪ್ಪ ಅಂದ್ರೆ ಪರ್ವತಗಳಿದಾವೆ. ಹೀಗಾಗಿ ಇದು ಸರಿಯಾಗಿ ಅನಿಸ್ತದೆ. ಹೀಗಾಗಿ ಆಪ್ಷನ್ಸ್ 1 ಇದು ಕರೆಕ್ಟ್ ಆಗ್ತದೆ. ಓಕೆ, ಇದನ್ನ ವೆನ್ ನಕ್ಷೆ ಅಂತೇಳಿ, ವೆನ್ ನಕ್ಷೆ ಡಯಾಗ್ರಾಮ್ ಹೇಳಿ ನಾವು ಚಾಪ್ಟರ್ ಹೇಳಿದ್ದೀನಿ, ಸಾಕಷ್ಟು ಕ್ವಶನ್ಸ್ಗಳನ್ನು ಅಲ್ಲಿ ಬಿಡಿಸಿದ್ದೀನಿ, ಚೆಕ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್, ಈ ಚಿತ್ರದಲ್ಲಿ ತ್ರಿಕೋನಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಫೈಂಡಿಂಗ್ the triangles ಅಂತೇಳಿ ಇವಕ್ಕೂ ಆಕೃತಿಗಳು ಎಣಿಸುವ ಒಳಗಡೆ ಚಾಪ್ಟರ್ ಹೇಳಿದ್ದೀನಿ, ನೋಡ್ಕೋಬೋದು. ಇದ್ರ ಒಳಗಡೆ ಎಷ್ಟು ಚಿತ್ರಗಳಿದಾವೆ ಸರ್? ಆಕೃತಿಗಳನ್ನ ಎಣಿಸ್ಕೋಬೇಕಪ್ಪ ಅಂದ್ರೆ ತ್ರಿಭುಜಗಳನ್ನ ಎಣಿಸುವತ್ನಾಗ ಈ ಥರ ಇದೊಂದೇ ತ್ರಿಭುಜ ಐತಿ, ಇದ್ರ ಒಳಗಡೆ ಒಂದು ನಾನು ಗೆರೆ ಹೊಡೆದ್ನಪ್ಪ ಅಂದ್ರೆ ಇದನ್ನು ಕೌಂಟ್ ಮಾಡ್ಬೇಕಂದ್ರೆ 1 2 ನಂಬರ್ ಬರ್ಕೋಬೇಕು. 1 2 ಎಷ್ಟಪ್ಪ ಅಂದ್ರೆ 3. ಹಾಗಾದ್ರೆ ಇದೊಂದು ಸ್ಟ್ಯಾಂಡರ್ಡ್ ಫಿಗರ್, ಇದ್ರ ಒಳಗಡೆ 3 ತ್ರಿಭುಜಗಳಿದಾವೆ ಅಂತ ಹೇಳ್ತೇವೆ ನಾವು. ಹಾಗಾದ್ರೆ ಈ ಥರ ಸ್ಟ್ಯಾಂಡರ್ಡ್ ಫಿಗರ್ಗಳು ಎಲ್ಲಿ ಕಾಣತ್ತ ನೋಡ್ರಿ, ಇಲ್ಲಿ ಒಂದು ಕಾಣತೈತೆ 1 2, ಈ ಥರ ನಂಬರ್ ಬರ್ಕೋತೀವಿ. 1 2 ಎಷ್ಟಾಯ್ತಪ್ಪ ಅಂದ್ರೆ 3 ಆಯ್ತು. ಅದೇ ಥರ ಈ ಥರ ಆ್ಯಂಗಲ್ದಾಗ ನೋಡ್ಕೊಡ್ರಿ, ಇಲ್ಲಿ 1 2, ಇದು ಕೂಡ 3 ತ್ರಿಭುಜ ಹಾಕದ. ಅದೇ ಥರ ಈ ಆ್ಯಂಗಲ್ದಾಗ ನೋಡ್ರಿ 1 2 3. ಇದಕ್ಕಿಂತ ಇಷ್ಟು ನೋಡಿದ್ರಿ, ಇದಕ್ಕಿಂತ ಮತ್ತೆ ಯಾವ ಥರ 5 ಕಾಣಿಸ್ತಾವ ಈ ಸದ್ದ ನೋಡ್ರಿ. ಇದು 1 2 ನೋಡಿದ್ರಿ, ಇಲ್ಲಿ 3 ಅಂತೂ ಅದು ಈ ಸದ್ದ ಎಷ್ಟಾದು ಈಗ 3 ಅಂತೂ ಅದು. ಇನ್ನು ದೊಡ್ಡ 2 ನೋಡ್ರಿ, ಇದಕ್ಕೆ ಹಚ್ಚಿದ್ದು ಕೆಳಗಿಂದ ಅಷ್ಟೇ ಮಾತಾಡತ್ತೆ ನಾನೀಗ, 4 ಆಯಿತು, ಇದಕ್ಕೆ ಹಚ್ಚಿದೆ ಇದು 5 ಆಯಿತು, ಹೌದಾ? ಹಾಗಾದರೆ ಈ ಥರ ಎಲ್ಲೆಲ್ಲಿರ್ತಾವು ಅಲ್ಲಿ ಐದೈದು ತ್ರಿಭುಜಗಳು ಉಂಟಾಗ್ತವೆ, 5. ಬೇಕಾದ್ರೆ ಇಲ್ಲಿ 1 2 3 ಇದ್ದು ಅದೇ ಥರ ಇದು ದೊಡ್ಡದು ಈ ಸೈಡ್ಲಿಂತ ನೋಡ್ಕೊಳ್ರಿ, ಇದು ಒಂದು ತ್ರಿಭುಜ ಆಗ್ತೈತೆ ಅದಕ್ಕೆ. ನೆಕ್ಸ್ಟ್ ಇದು ಒಂದು ತ್ರಿಭುಜ ಆಗ್ತೈತೆ ಅದಕ್ಕೆ. ಈ ಥರ ಒಟ್ಟು ಎಷ್ಟೆಷ್ಟು ತ್ರಿಭುಜಗಳು ಉಂಟಾಗ್ತಾವಪ್ಪ ಅಂದ್ರೆ ಈ ಥರ ಇಲ್ಲೇ ಐದು, ಇಲ್ಲೇ ಐದು, ಇಲ್ಲೇ ಐದು, ಇಲ್ಲಿ 3 ಸಣ್ಣ ಮತ್ತೆ 2 ಏನಾಗ್ತಾವಪ್ಪ ಅಂದ್ರೆ ಈ ಥರ ದೊಡ್ಡ. ಟೋಟಲ್ ಆಗಿ ಎಷ್ಟಾಗ್ತವೆ? ಐದೈದು ತ್ರಿಭುಜಗಳು ಉಂಟಾಗವು. ಹಾಗಾದ್ರೆ 5 1 5, 5 2 10, 5 3 15. ಎಷ್ಟು ತ್ರಿಭುಜಗಳ ರಚನೆ ಅದು ಈಗ? ಎಷ್ಟು ತ್ರಿಭುಜಗಳ ರಚನೆ ಅದು? 15 ತ್ರಿಭುಜಗಳು ನಮ್ಗೆ ಸಿಕ್ಕು. ಈಗ ಫಸ್ಟ್ ಎಷ್ಟದು? 15 ತ್ರಿಭುಜಗಳು ಸಿಕ್ಕು. ಇನ್ನು ನೆಕ್ಸ್ಟ್ 15 ಎಲ್ಲರ 12 ಐತೇನೆ ಇಲ್ಲ ಆಪ್ಷನ್ಸು? ಇಲ್ಲ. 14 ಐತಿ? ಇಲ್ಲ. 16 ಐತಿ? 16 ಇರ್ಬೋದು, 18 ಆಗ್ಬೋದು ಆಪ್ಷನ್ಸ್. 2 ಆಪ್ಷನ್ಸ್ ಅಂತೂ ಹೋದ್ವು ಈಗ. ಇನ್ನು ನೆಕ್ಸ್ಟ್ 16ನೇ ತ್ರಿಭುಜ ಎಲ್ಲಿ ಆಗ್ತದಪ್ಪ ಅಂದ್ರೆ ಇಲ್ಲಿ ಹೊರಗದ ಅಂತ ಹೇಳ್ತಾರೆ ಒಂದು. ಸರ್ ಇಲ್ಲಿ ಒಂದು ಹೊರಗಂದೈತಲ್ರಿ, ಇದು 16, 16 ತ್ರಿಭುಜ ಅಂತೇಳಿ ಆನ್ಸರ್ ಹಾಕಿ ಬಂದು ಬಿಡ್ಬೋದು ಆನ್ಸರ್. 16 ಕೂಡ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ ಸರ್. ಮತ್ತೆ ಇನ್ನೂ 2 ತ್ರಿಭುಜಗಳು ಎಲ್ಲದವು ಅದನ್ನು ತೋರಿಸ್ತೀನಿ, ಸರಿಯಾಗಿ ಅಬ್ಸರ್ವ್ ಮಾಡಿರಿ. 17ನೇ ತ್ರಿಭುಜ ನೋಡ್ರಿ, 17ನೇದು ಈಗ ಇಲ್ಲಿಂತ್ರ ಇಲ್ಲಿಗೆ ಒಂದು ತ್ರಿಭುಜ ನೋಡ್ರಿ. ಇದನ್ನ ಒಂದು ತ್ರಿಭುಜ ಅಂತೇಳಿ ನೀವೇನು ಮಾಡ್ತೀರಪ್ಪ ಅಂದ್ರೆ, ಸರಿ ಸರ್ ಇದು ಆಲ್ರೆಡಿ ಕೌಂಟ್ ಆಗೈತೆ, ಸಾರಿ ಇದು ಆಲ್ರೆಡಿ ಕೌಂಟ್ ಆಗೈತಿ. 17ನೇ ತ್ರಿಭುಜ ನೋಡ್ರಿ, ಇಲ್ಲಿಂತ್ರ ಬರ್ಬೇಕಾಗಿತ್ತು ಅದು, ಇಲ್ಲಿಂತ್ರ ಇಲ್ಲಿಗೆ. ಇದು 17ನೇ ತ್ರಿಭುಜ, 3 ಆಕೃತಿಗಳು ಸೇರಿ ಇದು 17ನೇ ತ್ರಿಭುಜ, ಇದು ಕೌಂಟ್ ಆಗಿರಂಗಿಲ್ಲ, ಇದು 17. ಇನ್ನು ಬಿಟ್ರೆ 18ನೇ ತ್ರಿಭುಜ ಎಲ್ಲಿ ಐತಿ ನೋಡ್ರಿ, ಇಲ್ಲಿ ಅಂತ ಇದೊಂದು ದೊಡ್ಡದು, ಫುಲ್ ದೊಡ್ಡದು.
18ನೇ ತ್ರಿಭುಜ. ಹಾಗಾದ್ರೆ ಟೋಟಲ್ ಎಷ್ಟು ಅದಪ್ಪ ಅಂದ್ರೆ ಇದ್ರ ಒಳಗಡೆ 18 ತ್ರಿಭುಜಗಳು ಏನಾಗ್ತವಪ್ಪ ಅಂದ್ರೆ ನಮ್ಗೆ ಕಂಡು ಬರ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ನೀಡಿರುವ ಹೇಳಿಕೆಗಳಿಂದ ಸೂಕ್ತವಾದ ತೀರ್ಮಾನವನ್ನು ಆಯ್ಕೆ ಮಾಡ್ರಿ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಹೇಳಿಕೆಗಳ ಮೇಲೆ ಏನು ಹಾಕೋಬೇಕಂತ ಹೇಳಿದ್ದೀನಿ, ಡಯಾಗ್ರಾಮ್ಸ್ಗಳನ್ನು ಹಾಕೋಬೇಕಪ್ಪ ಅಂತ ಹೇಳಿದ್ದೀನಿ. ತೀರ್ಮಾನಗಳ ಮೇಲೆ ಇವನ್ನ ಚೆಕ್ ಮಾಡ್ಕೋಬೇಕು. ಹಾಗಾದ್ರೆ ಇಲ್ಲಿ ಏನೇನಾಗಿದೆ ನೋಡ್ರಿ, ಎಲ್ಲಾ ಬೆಕ್ಕುಗಳು, ನಾಯಿಗಳು ಮತ್ತು ಆನೆಗಳು ಮತ್ತು ಇಲಿಗಳು ಎಲ್ಲ ಅಂತ ಬಂದಾಗ ಕೊನೆಗೆ ಏನು ಬರ್ಕೋಬೇಕು ಅಂತ ಹೇಳ್ತಿರ್ತಾನೆ, ಒಳಗೆ ಬರುತ್ತವೆ ಅಂತೇಳಿ ಬರ್ಕೋಬೇಕು ಅಂತ ಹೇಳಿದ್ದೀನಿ. ಏನು ಒಳಗೆ ಬರುತ್ತವೆ, ಇದನ್ನು ಬರ್ಕೊಂಡ್ಬಿಟ್ರಪ್ಪ ಅಂದ್ರೆ ನಿಮ್ಗೆ ಒಂದು ಗೊತ್ತಾಗ್ಬಿಡ್ತದೆ, ಎಲ್ಲಾ ಬೆಕ್ಕುಗಳು, ನಾಯಿಗಳು ಮತ್ತು ಆನೆಗಳು ಎದರ ಒಳಗಡೆ ಬರ್ತಾವಪ್ಪ ಅಂದ್ರ ಇಲಿಗಳ ಒಳಗಡೆ ಬರ್ತಾವತ್ತ. ಹಾಗಾದ್ರೆ ಇಲಿ ಅನ್ನೋದು ದೊಡ್ಡದು ಹಾಕ್ಬೇಕು. ಇಲಿ ಅನ್ನೋದು ಏನಪ್ಪ ಅಂದ್ರೆ ಒಂದು ದೊಡ್ಡದು ಹಾಕ್ಬೇಕು. ಅದರ ಒಳಗಡೆ ಏನ್ ಹಾಕೋಬೇಕಪ್ಪ ಅಂದ್ರ ಬೆಕ್ಕುಗಳು ಬರ್ತಾವತ್ತ, ನಾಯಿಗಳು ಬರ್ತಾವತ್ತ ಮತ್ತು ಆನೆಗಳು ಬರ್ತಾವತ್ತ. ಇರ್ಲಿ, ಈ ಸದ್ದ ಮೊದಲ ಇಲ್ಲಿ ಹೊರಗಿನ ನಂತರ ಇದು ಇಲಿ, ಇದು ಯಾವ್ದಿದು ಇಲಿ, ಇಷ್ಟು ಬರ್ಕೋರಿ. ಇನ್ನು ನೆಕ್ಸ್ಟ್ ಇದನ್ನ ಏನು ಹಾಕೋರಪ್ಪ ಅಂದ್ರೆ ಕಲರ್ ಚೇಂಜ್ ಮಾಡ್ಬಿಡ್ತೀನಿ, ನಿಮ್ಗೆ ಕನ್ಫ್ಯೂಸ್ ಆಗ್ಬಿಡೋದು. ಇದು ಏನಪ್ಪ ಅಂದ್ರೆ ಫಸ್ಟ್ ಬೆಕ್ಕು ಅಂತ ತಿಳ್ಕೊಡ್ರಿ ಸರ್, ಇದು ಏನಿದು ಬೆಕ್ಕು. ಇನ್ನು ನಾಯಿಗಳು ಮತ್ತು ಆನೆಗಳನ್ನ ಎಲ್ಲೆಲ್ಲಿ ಹಾಕ್ಬೇಕು ಅನ್ನೋದನ್ನ ಈ ಎರಡನೇ ಸ್ಟೇಟ್ಮೆಂಟ್ ನೋಡಿದ್ರ ಮ್ಯಾಗ ನಮ್ಗೆ ಗೊತ್ತಾಗ್ತೈತಿ. ಯಾವುದೇ ಆನೆ ಬೆಕ್ಕು ಅಥವಾ ನಾಯಿ ಅಲ್ಲ ಅಂತ ಕ್ವಶನ್ಸ್ ಕೇಳ. ಅಂದ್ರೆ ನಾಯಿಗೆ ಯಾವುದೇ ಆನೆ ಬೆಕ್ಕುನೂ ಅಲ್ಲ ನಾಯಿನೂ ಅಲ್ಲ, ಸಪ್ರೇಟ್ ಅಂತ ಹೇಳ್ಯಾರ. ಹಂಗಂದ್ರೆ ಆನೆನ ಸಪ್ರೇಟ್ ಇಟ್ಕೊಳ್ರಿ. ಅದು ಎದ್ರ ಒಳಗಡೆ ಇಲಿಗಳ ಒಳಗಡೆನ ಬರ್ತಾವಲ್ಲ, ಹಾಗಾದ್ರೆ ಇದು ಆನೆ, ಇದೇನಪ್ಪ ಅಂದ್ರೆ ಆನೆ. ಅದು ಬೆಕ್ಕಿಗೆ ಸಂಬಂಧ ಇಲ್ಲತ್ತ, ನಾಯಿಗೆ ಸಂಬಂಧ ಇಲ್ಲ ಅಂದ್ರೆ ಇಲಿಗಳ ಒಳಗಡೆನ ಬರ್ತದ, ಎಲ್ಲಾರು ಒಂದ್ ಕಡೆ ಹಾಕ್ರಿ. ನೆಕ್ಸ್ಟ್, ಕೆಲವು ಬೆಕ್ಕುಗಳು ನಾಯಿಗಳು, ಕೆಲವು ಅಂತ ಬಂದಾಗ ಡಯಾಗ್ರಾಮ್ ಹೆಂಗೆ ಹಾಕೋಬೇಕು ಅಂತ ಹೇಳಿದೀನಿ, ಈ ತರ ಹಾಕ್ಬೇಕಂತ ಹೇಳಿದೀನಿ ಕೆಲವು ಅಂತ ಬಂದಾಗ. ಹಾಗಾದ್ರೆ ನಮ್ಗೆ ಗೊತ್ತಾಯ್ತು ನೋಡ್ರಿ, ಇಲ್ಲಿ ಕೆಲವು ಬೆಕ್ಕುಗಳು ನಾಯಿಗಳತ್ತ, ಆಲ್ರೆಡಿ ಇಲ್ಲಿ ಬೆಕ್ಕುಗಳದಾವ. ಕೆಲವು ಬೆಕ್ಕುಗಳು ಏನದಾವಪ್ಪ ಅಂದ್ರೆ ನಾಯಿಗಳದಾವತ್ತ. ಹಾಗಾದ್ರೆ ಕೆಲವು ಬೆಕ್ಕುಗಳು ನಾಯಿಗಳು ನೋಡ್ರಿ, ಕೆಲವು ಬೆಕ್ಕುಗಳು ಏನಪ್ಪ ಅಂದ್ರೆ ನಾಯಿಗಳು. ಹಾಗಾದ್ರೆ ಇದು ನಾಯಿ. ಇಷ್ಟು ಡಯಾಗ್ರಾಮ್ ಅಂತೂ ಮುಗೀತು. ಸ್ಟೇಟ್ಮೆಂಟ್ ಪ್ರಕಾರ, ಹೇಳಿಕೆಗಳ ಪ್ರಕಾರ ಡಯಾಗ್ರಾಮ್ ಅಂತೂ ಹಾಕೊಂಡೆ. ಇನ್ನ ಇಲ್ಲಿ ಚೆಕ್ ಮಾಡ್ರಿ ಯಾವ್ಯಾವ ತೀರ್ಮಾನಗಳು ಏನೇನು ಕರೆಕ್ಟ್ ಅದಾವೋ ಇಲ್ಲೋ ಅಂತೇಳಿ. ಇಲ್ಲಿ ನೋಡ್ರಿ, ಯಾವುದೇ ಇಲಿ ಬೆಕ್ಕು ನಾಯಿ ಹಾಗೆಯೇ ಆನೆ ಅಲ್ಲ ಅಂತ ಕ್ವಶನ್ಸ್ ಕೇಳ್ತಾರಂತ. ಯಾವುದೇ ಇಲಿ ಬೆಕ್ಕು ನಾಯಿ ಹಾಗೆ ಆನೆ ಅಲ್ಲ ಅಂತ ಹೇಳ್ಯಾರ ಒಂದು. ಇಂದ ಕೆಲವು ಇಲಿಗಳು ಬೆಕ್ಕುಗಳು ಹಾಗೆಯೇ ನಾಯಿಗಳು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಕೆಲವು ಇಲಿಗಳು ಬೆಕ್ಕುಗಳಂತ, ಕೆಲವು ಇಲಿಗಳು ಏನಪ್ಪಾ ಅಂದ್ರ ಬೆಕ್ಕುಗಳು ಹಾಗೆಯೇ ನಾಯಿಗಳು, ಇದು ಕರೆಕ್ಟ್ ಐತಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಯಾವುದೇ ಇಲಿ ಬೆಕ್ಕು ನಾಯಿ ಹಾಗೆ ಆನೆ ಅಲ್ಲ ಅಂತ ಹೇಳ್ತಿರ್ತಾರೆ. ಇವೆಲ್ಲ ಇರುವುದೇ ಆನೆಗಳ ಒಳಗಡೆನೆ ಅದಾವು. ಹಾಗಾದ್ರೆ ಅಲ್ಲ ಅಂತ ಹೇಳ್ತಾರೆ, ಅಲ್ಲ ಯಾಕೆ? ಹೌದಲ್ಲ, ಕೆಲವು ಬೆಕ್ಕುಗಳು ನಾಯಿಗಳು ಆನೆಗಳು ಇಲಿಗಳ ಒಳಗಡೆ ಬರಾಕ್ತಾವು. ಹಾಗಾದ್ರೆ ಇದು ಹೌದು, ಆನೆ ಅಲ್ಲ ಅಂತ ಹೇಳ್ತಾರ ಅವ್ರು.
ಹೀಗಾಗಿ ತಪ್ಪು. ಹಾಗಾದ್ರೆ ಸ್ಟೇಟ್ಮೆಂಟ್ ಎರಡನೇದು ಏನಿದಪ್ಪ ಅಂದ್ರೆ ಕರೆಕ್ಟ್ ಇದೆ ನೋಡ್ರಿ. ಕೆಲವು ಇಲಿಗಳು, ಬೆಕ್ಕುಗಳು ಹಾಗೆ ನಾಯಿಗಳು, ಕೆಲವು ಇಲಿಗಳು, ಬೆಕ್ಕುಗಳು ಹಾಗೆ ನಾಯಿಗಳು ಕೂಡ ಇದಾವೆ. ಹೀಗಾಗಿ ಇದು ಸ್ಟೇಟ್ಮೆಂಟ್ ಎರಡನೇದು ಕರೆಕ್ಟ್ ಇದೆ. ಹೀಗಾಗಿ ನಿರ್ಣಯ 1 ಮಾತ್ರ ಅನುಸರಿಸುತ್ತದೆ, ನಿರ್ಣಯ 2 ಮಾತ್ರ ಅನುಸರಿಸುತ್ತದೆ, 2 ಮಾತ್ರ ಅನುಸರಿಸ್ತಾ ಇದೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ 2 ಸರಿಯಾದ ಉತ್ತರ ಆಗ್ತದೆ. ಈ ಥರ ಈ ಕ್ವಶನ್ಸ್ನ ಬಿಡಿಸ್ಬೇಕು. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಒಂದು ನಿರ್ದಿಷ್ಟ ಸಾಂಕೇತಿಕ ಭಾಷೆಯಲ್ಲಿ ಪ್ಲಸ್ ಅಂದರೆ ಇಂಟು, ಮೈನಸ್ ಅಂದರೆ ಪ್ಲಸ್ಸು, ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ ಇಂಟು ಅಂದರೆ ಡಿವೈಡೆಡ್ ಬೈ ಮತ್ತು ಡಿವೈಡೆಡ್ ಬೈ ಅಂದರೆ ಮೈನಸ್. ಹಾಗಿದ್ದರೆ ಈ ಕೆಳಗಿನ ಸಮೀಕರಣದ ಉತ್ತರ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ಸಮೀಕರಣನ ಬಿಡಿಸ್ಬೇಕು. ಇದು ಮೊದಲು ನೀವು ಬರ್ಕೊಂಬನ್ನಿ. ಪ್ಲಸ್ ಅಂದರೆ ಪ್ಲಸ್ ಜಾಗದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ನೋಡ್ರಿ, ಕ್ಲಿಯರ್ ಆಗಿ ಕಾಣಿಸುತ್ತಿಲ್ಲ ನೋಡ್ರಿ. ಪ್ಲಸ್ ಅಂದರೆ ಪ್ಲಸ್ ಜಾಗದಲ್ಲಿ ಏನು ಹಾಕೋಬೇಕು? ಪ್ಲಸ್ ತೆಗೆದು ಇಂಟು ಹಾಕೋಬೇಕು. ಇನ್ನು ಅದೇ ಮೈನಸ್, ಮೈನಸ್ ಅಂದರೆ ಏನು ಹಾಕೋಬೇಕಪ್ಪ ಅಂದ್ರೆ ಪ್ಲಸ್ ಹಾಕೋಬೇಕು. ಮೈನಸ್ ಜಾಗದಲ್ಲಿ ಪ್ಲಸ್ ಹಾಕೋಬೇಕು. ನೆಕ್ಸ್ಟ್ ಇಂಟು ಇತ್ತಪ್ಪ ಅಂದ್ರೆ ಇಂಟು ಅಂದರೆ ಏನು ಹಾಕ್ಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈ ಹಾಕ್ಬೇಕು. ನೆಕ್ಸ್ಟ್ ಅದೇ ಡಿವೈಡೆಡ್ ಬೈ ಇತ್ತಪ್ಪ ಅಂದ್ರೆ ಏನು ಹಾಕ್ಬೇಕಪ್ಪ ಅಂದ್ರೆ ಮೈನಸ್ ಹಾಕ್ಬೇಕು. ಹಾಗಾದರೆ ಇಲ್ಲಿ ಕೊಟ್ಟಂಥ ನಂಬರ್ನ ಆ್ಯಸ್ it ಈಸ್ನ ಹೊರ ಬರ್ಕೊತೀನಿ ನೋಡ್ರಿ. 221 ಇಂಟು ಐತಿ. ಇಂಟು ಎಂದರೆ ಏನೈತಿ? ಇಂಟು ಎಂದರೆ ಡಿವೈಡೆಡ್ ಬೈ ಹಾಕ್ಬೇಕು. ಇಂಟು ಎಂದರೆ ಡಿವೈಡೆಡ್ ಬೈ. ನೆಕ್ಸ್ಟ್ ನಂಬರ್ ಏನೈತಿ? 17. Next divided by, divided by ಅಂದರೆ ಏನೈತಿ ನೋಡ್ರಿ. ಡಿವೈಡೆಡ್ ಬೈ ಅಂದರೆ ಮೈನಸ್ ಐತಿ, 2. ಮೈನಸ್ ಅಂದರೆ ಏನೈತಿ ನೋಡ್ರಿ. ಮೈನಸ್ ಅಂದರೆ ಪ್ಲಸ್, ಪ್ಲಸ್ ಐತಿ. ನೆಕ್ಸ್ಟ್ ಪ್ಲಸ್ ಆದಮೇಲೆ ನೆಕ್ಸ್ಟ್ ಇಲ್ಲಿ 6 ಬರೀತೀನಿ. ಪ್ಲಸ್ ಅಂದರೆ ಏನೈತಿ ನೋಡ್ರಿ. ಪ್ಲಸ್ ಅಂದರೆ ಇಂಟು ಅಂತ ಐತಿ, ಇಂಟು 5. ಇಷ್ಟು ಬರ್ಕೊಂಡು ಈಗ ಕ್ಯಾಲ್ಕುಲೇಷನ್ಸ್ನ ಮಾಡ್ರಿ. ಕ್ಯಾಲ್ಕುಲೇಷನ್ಸ್ ಮಾಡಿದಾಗ ಏನೇನು ಬರ್ತೈತಿ? ಫಸ್ಟ್ ಬಾಡ್ಮಾಸ್ ರೂಲ್ ಪ್ರಕಾರ ನಾವು ಏನು ಬಿಡಿಸ್ಬೇಕಪ್ಪ ಅಂದ್ರೆ ಭಾಗಾಕಾರನ ಬಿಡಿಸ್ಕೋಬೇಕು. ಭಾಗಾಕಾರನ ಬಿಡಿಸ್ಕೋತೀವಿ ನೋಡ್ರಿ. 17 ಮಗ್ಗಿ 17ರಲ್ಲೇ 221ನ ಭಾಗಾಕಾರ ಮಾಡ್ರಿ. 17 1 17, 17 ಎರಡಲೇ 34. ದೊಡ್ಡ ನಂಬರ್ ಅಂತೂ ಹಾಕೋದು ನಿಮ್ಗೆ ಗೊತ್ತಾಗಲಿಲ್ಲ. ಈ ಥರ ಇಲ್ಲಿ ಹೊರಗಡೆ ಈ ಭಾಗಾಕಾರ ಮಾಡ್ಕೊಡ್ರಿ. ಏನಪ್ಪ ಅಂದ್ರೆ 221ಕ್ಕೆ 17ರಲ್ಲೇ ಭಾಗಾಕಾರ ಮಾಡ್ತೀನಿ ನಾನು. 17 ಒಂದ್ಲೆ ಎಷ್ಟಪ್ಪ ಅಂದ್ರೆ 17. 12ರಾಗ 7 ಕಳೆದ್ರೆ 5 ಉಳಿತದೆ, ಒಂದು ಕೈಲ 0, 1 ಉಳಿತದೆ. 17 ಮೂರ್ಲೆ ಎಷ್ಟಪ್ಪ ಅಂದ್ರೆ 51, 0 ಆಯ್ತು. ಹಾಗಾದ್ರೆ ಎಷ್ಟು ಬಂತಿಲ್ಲ? 13 ಬಂತು. ಹಾಗಾದ್ರೆ 17 ಹದಿಮೂರಲೆ 221 ಭಾಗ ಅಂತೂ ಆಯ್ತಿದು. ಇನ್ನು ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ ಮೈನಸ್ ಐತಾ, ಮೈನಸ್ 2 ಪ್ಲಸ್ 6, ಆರು ಐದಲೇ 30 ಮಾಡ್ಕೋಬೋದು. ಒಂದು ಸ್ಟೆಪ್ ನಿಮ್ಗೆ ಗೊತ್ತಾಗಲಿ ಅಂತೇಳಿ 6 ಇಂಟು 5 ಭಾಗಾಕಾರ ಆದ ತಕ್ಷಣವೇ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಪ್ಪ ಅಂದ್ರೆ ಗುಣಾಕಾರನ ಮಾಡ್ಬೇಕು ಬಾಡ್ಮಾಸ್ ರೂಲ್ ಪ್ರಕಾರ. ಹಾಗಾದ್ರೆ 13 ಐತೆ, 13 ಹಾಗೆ ಇರಲಿ, ಮೈನಸ್ 2 ಪ್ಲಸ್ ಆರು ಐದಲೇ ಎಷ್ಟಪ್ಪ ಅಂದ್ರೆ 30. ಓಕೆ, ಪ್ಲಸ್ ಮುಗೀತು. ಇನ್ನು ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದ್ರೆ ಇಂಟು ಮುಗೀತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಪ್ಲಸ್, ಪಾಸಿಟಿವ್ ಪಾಸಿಟಿವ್ ಕೂಡಿಸ್ಬೇಕು. 30 1 13, ಇದು ಏನೂ ಇರ್ಲಿಕ್ಕೆ ಪ್ಲಸ್ ಆಗಿರ್ತದೆ, ಇದು ಪ್ಲಸ್ ಆಗಿರ್ತೈತಿ. 30 1 13 ಎರಡು ಕೂಡಿಸಿದಾಗ ಎಷ್ಟಾಯ್ತಪ್ಪ ಅಂದ್ರೆ 30 1 13 43 ಆಯ್ತು. 43 ಇನ್ನು ಮೈನಸ್ ಐತಿ, ಮೈನಸ್ 2, 43ರಾಗ 2 ಕಳೀರಿ 41. ಹೀಗಾಗಿ ಸರಿಯಾದ ಉತ್ತರ ಎಲ್ಲೈತಿ? ಆಪ್ಷನ್ಸ್ 2 ಐತಿ, 2 ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಏನು ಮಾಡ್ರಪ್ಪ ಅಂದ್ರೆ ಸಮೀಕರಣ ಲೆಕ್ಕಗಳನ್ನು ಬಿಡಿಸುವತ್ನಾಗ ಈ ಥರ ಸ್ಟೆಪ್ ವೈಸ್ನ ಬಿಡಿಸ್ಕೊಳ್ರಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಾ ಇದ್ದೀನಿ. ಒಂದೊಂದಿಷ್ಟು ಕ್ವಶನ್ಸ್ಗಳನ್ನ ತೊಗೊಂಡು ಏನು ಮಾಡ್ತೀನಪ್ಪ ಅಂದ್ರೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿರ್ತಿರ್ತೀನಿ ರೆಗ್ಯುಲರ್ ಆಗಿ. ಇದನ್ನು ಲೈವ್ ಕ್ಲಾಸಸ್ ಒಳಗಡೆ ನಾನು ಹೇಳ್ಬೇಕಪ್ಪ ಅಂದ್ರೆ ಸ್ವಲ್ಪ ಇಲ್ಲಿ ಏನಪ್ಪ ಅಂದ್ರೆ ಫೋಕಸ್ದು ಪ್ರಾಬ್ಲಮ್ ಆಗ್ತದ್ರಿ. ಈ ಥರ ನಾನು ಹೇಳುವ ಹೊತ್ನಾಗ ಅದೆಲ್ಲ ಬ್ಲರ್ ಗ್ಲರ್ ಆಗಿ ನಿಮ್ಗೆ ಅಕ್ಷರ ಕಾಣತ್ತಿಲ್ಲ. ಅದಕ್ಕೋಸ್ಕರ ರೆಕಾರ್ಡೆಡ್ ಒಳಗಡೆನೆ ಅದನ್ನು ಸ್ಟಾಪ್ ಮಾಡಿ ನಾವು ಮಾಡ್ಕೋಬೋದು. ಅದ್ರ ಸಲುವಾಗಿ ರೆಕಾರ್ಡ್ ಮಾಡಿನೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡತ್ತೀನಿ. ಸಾಕಷ್ಟು ಜನರು ಏನು ಮಾಡತ್ತಿಲ್ಲಪ್ಪ ಅಂದ್ರೆ ಇನ್ನೂ ಇದನ್ನು ಶೇರ್ ಮಾಡೋಕತ್ತಿಲ್ಲ. ಈ ಥರ ಕ್ಲಾಸಸ್ಗಳನ್ನ ಫ್ರೀಯಾಗಿ ಕ್ಲಾಸಸ್ ಹೇಳಿದ್ರು ಕೂಡ ಒಂದಿಷ್ಟು ಜನ ರೆಸ್ಪಾನ್ಸ್ ಸರಿಯಾಗಿಲ್ಲ. ಅದ್ರ ಸಲುವಾಗಿ ನಾ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ರೆಕಾರ್ಡೆಡ್ ಅಷ್ಟೇ ಮಾಡತ್ತೀನಿ. ಈಗ ಮುಂದೆ ರೆಸ್ಪಾನ್ಸ್ ಚೆನ್ನಾಗಿ ಬಂತಪ್ಪ ಅಂದರೆ ಲೈವ್ ಕ್ಲಾಸಸ್ಗಳನ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು ಎಲ್ಲರಿಗೆ.